ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಫಸ್ಟ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಬಗ್ಗೆ ಅಪ್ಡೇಟು. ಕೆ ಎಲ್ ರಾಹುಲ್ ಅಪ್ಡೇಟ್ ಏನಂದ್ರೆ, ಗೌತಮ್ ಗಂಭೀರ್ ಕೋಚ್ ಆಗಿ ಬಂದಾದ್ಮೇಲೆ ಕೆ ಎಲ್ ರಾಹುಲ್ಗೆ ಪ್ಲಸ್ಗಳು ಚೇಂಜ್ ಆಗ್ತಾನೆ ಇದೆ. ಹ್ಮ್ ಒಂದ್ಸತಿ ಐದನೇ ಕ್ರಮ ಕಳಿಸ್ತಾರೆ, ಒಂದ್ಸತಿ ಆರನೇ ಕ್ರಮ ಇದೆ, ಒಂದ್ಸತಿ ಏಳನೇ ಕ್ರಮಕ್ಕೆ ಕಳಿಸ್ತಾರೆ. ಹಾ ಒಂದು ಆ ಪ್ಲೇಯರಿಗೆ ಏನು ಟೀಮಲ್ಲಿ ಬೆಲೆನೇ ಇಲ್ವಾ? ಹಾ ರಾಹುಲ್ ಹೇಳ್ತಾರೆ, ನಾನು ಹನ್ನೊಂದರ ಬಳಗದಲ್ಲಿ ಇರ್ಬೇಕಂತ ಹೇಳ್ತಾರೆ. ಬಟ್ ಇವರು ಮ್ಯಾನೇಜ್ಮೆಂಟ್ ಅರ್ಥ ಮಾಡ್ಕೋಬೇಕಲ್ಲ, ಒಬ್ಬ ಓಪನರ್ ಬ್ಯಾಟ್ಮನ್ಸ್ ಅನ್ನ ನಾಲ್ಕರಿಂದ ಐದನೇ ಪ್ಲಸ್ ಅಲ್ಲಿ ಯಾವ್ದಾದ್ರು ಕಳ್ಸಿಪ್ಪ. ಹಾ ನೀವು ಆರು ಏಳು ಒಂಥರ ಬೌಲರ್ಸ್ ಆಲ್ರೌಂಡರ್ ಬಂದಂಗೆಲ್ಲ ಕಳಿಸ್ತಿರಲ್ಲ. ಹ್ಮ್ ಅವ್ರ ಮನ್ಸಿಗೆ ಏನನ್ನ, ಅವರಿಗೆ ನ್ಯಾಷನಲ್ ಕ್ರಿಕೆಟ್ ಅಲ್ಲಿ ಆಡೋಕೆ ಮನಸ್ಸಿರುತ್ತೆ. ಹಾಗಾಗಿ ಅವ್ರು ಹೇಳ್ತಾರೆ ನಾನು ಹನ್ನೊಂದರ ಬಳಗದಲ್ಲಿ ಇರ್ತಾರೆ ಅಂತ. ಬಟ್ ಅವ್ರ ಮನಸ್ಥಿತಿ ನೀವು ಅರ್ಥ ಮಾಡ್ಕೋಬೇಕು. B C C I B C C I ಅರ್ಥ ಮಾಡ್ಕೋಬೇಕು, ಮ್ಯಾನೇಜ್ಮೆಂಟ್ ಅರ್ಥ ಮಾಡ್ಕೋಬೇಕು, ಮತ್ತೆ ಚೀಫ್ ಸೆಲೆಕ್ಟರ್ ಅರ್ಥ ಮಾಡ್ಕೋಬೇಕು, ಮ್ಯಾಚ್ ಸೆಲೆಕ್ಟರ್ ಸೆಲೆಕ್ಟರ್ಸ್ ಮತ್ತೆ ಅರ್ಥ ಮಾಡ್ಕೋಬೇಕು. ಈ ಪ್ಲೇಯರ್ ಇದೇ ಪ್ಲಸ್ ಕಂಟಿನ್ಯೂ ಮಾಡಿ ಅಂತ. ಹ ಒಂದ್ ಮ್ಯಾಚ್ ಆರನೇ ಕ್ರಮ ಕಳಿಸ್ತೀರಾ, ಒಂದ್ ಮ್ಯಾಚ್ ಐದನೇ ಕ್ರಮ ಕಳಿಸ್ತೀರಾ, ಒಂದ್ ಮ್ಯಾಚ್ ಏಳನೇ ಕ್ರಮಕ್ಕೆ ಕಳಿಸ್ತೀರಾ. ಹ ಯಾವ ಪ್ಲಸ್ ಅದು? ಒಂದ್ಸತಿ ಏನಾದ್ರು ಒಟ್ಟ ಅವ್ರನ್ನೇನ್ ತುಳ್ಯಾಕ್ ನೋಡ್ತಿದಾರ ಏನೋ ಗೊತ್ತಿಲ್ಲ. ಯಾಕಂದ್ರೆ ಈಗ ಸದ್ಯದಲ್ಲಿ ಕನ್ನಡಿಗರು ಇರೋದು ಒಬ್ರೇ. ಅವ್ರನ್ನು ಮನೇಲಿ ಕೂರಿಸ್ಬಿಟ್ಟು ಆಮೇಲೆ ಏನ್ ಮಾಡೋಣ ಅಂತಾರೆ ಗೊತ್ತಿಲ್ಲ. ಒಂಥರ ಇದು ಕ್ರಿಕೆಟ್ ಅನ್ನೋದೇ ಒಂಥರ ರಾಜಕಾರಣಿ ಆದಂಗ ಆಗ್ಬಿಟ್ಟಿದೆ. ನನಗಂತೂ ಹಿಂಗೆ ಅನ್ಸುತ್ತೆ, ನಿಮಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಬಟ್ ಒಂದು ಒಳ್ಳೆ ಪ್ಲೇಯರ್ಗೆ ಇದೆಲ್ಲ ಹಂಗೆಲ್ಲ ಮಾಡಬಾರ್ದು. ಒಂದು ಓಪನರ್ ಪ್ಲೇಯರ್ ಗುರು ಅವನು, ಅಂತ ಟಾಲೆಂಟ್ ಪ್ಲೇಯರ್. ಹ್ಮ್ ಈ ರೀತಿ ಮಾಡೋದೆಲ್ಲ ಸರಿಯಲ್ಲ. ಒಂದು ಒಳ್ಳೆ ಪ್ಲೇಸ್ ಕಳಿಸಿ, ಇಲ್ಲ ಐದು ಕಳಿಸಿ, ಇಲ್ಲ ಆರು ಕಳಿಸಿ, ಏಳು ಏಳನೇ ಪ್ಲೇಸ್ ಅಂತೂ ಬೇಡ. ಮತ್ತೆ ಇದು ಬಾಂಗ್ಲಾದೇಶ ಮತ್ತೆ ಇಂಡಿಯಾದ ವಿಶ್ವಕಪ್ದು ಒಂದು ಅಪ್ಡೇಟ್. ಇದು ಏನಂದ್ರೆ, ನಾವು ಭಾರತಕ್ಕೆ ಬರೋದಿಲ್ಲ ಅಂತ ಏನ್ ಹೇಳಿದ್ರಲ್ಲ ಅವ್ರು, ಅದಕ್ಕೆ ಈಗ ಬಿ ಸಿ ಸಿ I C C confirm ಮಾಡಿದೆ, ನಿಮಗೆ ಭಾರತಕ್ಕೆ ಬರೋ ಕಾಶಿಯಲ್ಲಿ ಚೆನ್ನೈದಲ್ಲಿ ಆಡಿ, ಚೆನ್ನೈದಲ್ಲಿ ಜಾಸ್ತಿ ಏನು ತೊಂದರೆ ಇಲ್ಲಲ್ಲ, ಚೆನ್ನೈಯಲ್ಲೇ ಆಡಿ ಅಂತ ಹೇಳಿದಾರಂತೆ. ಅವ್ರದ್ದು ರಿಜೆಕ್ಟ್ ಮಾಡಿದ್ದಾರೆ ಆಲ್ಮೋಸ್ಟ್ ಅವ್ರು ಹೇಳಿರೋದೆಲ್ಲ. ಮತ್ತೆ ಅವರಿಂದ ಇನ್ನೂ ಏನು ರಿಪ್ಲೈ ಬಂದಿಲ್ಲ. ನೋಡೋಣ ಇನ್ನೂ ಏನಾಗುತ್ತೆ ಅನ್ನೋ, ಇನ್ನೂ ಟೈಮ್ ಇದೆ ಫೆಬ್ರವರಿ ಗಂಟ. ಇನ್ ಏನಾದ್ರೂ ಟೈಮ್ ಟೇಬಲ್ ಎಲ್ಲ ಚೇಂಜ್ ಮಾಡಿ ಅಂದ್ರೆ ಆ ಡೌಟ್ ಅಂತಾನೆ ಕಾಣುತ್ತೆ. ಯಾಕಂದ್ರೆ ಈಗ ಇವ್ರದ್ದು ಹೇಳಿದ್ದೆಲ್ಲ ಕೇಳಕ್ಕಾಗಲ್ಲ, ಬಂದ್ರೆ ಬನ್ನಿ ಹೋದ್ರೆ ಹೋಗಿ ಅಂತ ಹೇಳ್ತಾ ಇದ್ದಾರೆ ಆಲ್ರೆಡಿ. ಹಾಗಾಗಿ ಆ ಮತ್ತೆ ಆರ್ ಸಿ ಬಿದ್ದು ನಿನ್ನೆ ಹ್ಯಾರಿಸ್ ಹ್ಯಾರಿಸ್ ಅವ್ರಿಗೆ ಹೆಸರೇ ಬರಲ್ಲ ಗುರು, ಒಳ್ಳೆ ಬ್ಯಾಟಿಂಗ್ ಆಡಿದ್ರು. ಹ್ಮ್ ಆರ್ ಸಿ ಬಿಗೆ ಇನ್ನೊಂದ್ಸತ ಏನಾದ್ರು ಕಪ್ ಗಿಪ್ ಬರೋದು ಇದೆಯಾ ಏನೋ ಗೊತ್ತಿಲ್ಲ. ನೋಡೋಣ ಫ್ರೆಂಡ್ಸ್, ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಹಾಗೆ ರಕ್ಷಿತಾದೊಂದು ಅಪ್ಡೇಟು, ರಕ್ಷಿತಾಗೆ ವೋಟ್ ಮಾಡಿ. ಬಿಗ್ ಬಾಸ್ ಎರಡ್ ಸತಿ ಇರುತ್ತೆ ಈ ಸತಿ ವೋಟಿಂಗ್ ಲಿಸ್ಟು. ಇವತ್ತು ಲಾಸ್ಟ್ ಒಂದು ಆರು ಗಂಟೆ ಗಂಟೆ ಏನೋ ಇರುತ್ತೇನೋ, ಇವತ್ತು ಲಾಸ್ಟ್ ಒಂದಿರುತ್ತೆ, ಮತ್ತೆ ನಾಳೆಯಿಂದ ಮತ್ತೆ ಸ್ಟಾರ್ಟ್ ಆಗುತ್ತೆ ವೋಟಿಂಗು. ಇವತ್ತು ಎಲಿಮಿನೇಟ್ ಇವತ್ತು ಆಗ್ತಾರೋ ನೈಟ್ ಎಲಿಮಿನೇಟ್ ಇಲ್ಲ ನಾಳೆ ಆಗ್ತಾರೋ ಗೊತ್ತಿಲ್ಲ, ಅದು ಕನ್ಫರ್ಮ್ ಆದ್ರೆ ಗೊತ್ತಾಗುತ್ತೆ. ಮತ್ತೆ ನೋಡಿ ಫ್ರೆಂಡ್ಸ್, ಇದು ನಮ್ಮ ರಾಹುಲ್ ಬಗ್ಗೆ ಅಪ್ಡೇಟ್ ಇತ್ತು, ಅದರಲ್ಲಿ ಎರಡು ಮಿಕ್ಸ್ ಮಾಡಿ.